ಆರಾಧ್ಯ ದೈವ ಶರಣಬಸವೇಶ್ವರ ಪುರಾಣ ಮಹಾಮಂಗಲೋತ್ಸವದ ನಿಮಿತ್ತ ಇವತ್ತು ಪೂಜ್ಯ ಹಿರಿಶಾಂತವೀರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಮಹಾಮಂಗಲ ಕಾರ್ಯಕ್ರಮ ಅದ್ದೂರಿಯಿಂದ ಜರುಗಿ ಪ್ರಸಾದ ವಿತರಣೆ, ಆಮೇಲೆ ಲೀಲಾವಿನ ಎಲ್ಲ ಸಾಮಾನು ತೆಗೆದುಕೊಂಡಂಥ ಭಕ್ತಾದಿಗಳಿಗೆ ಆಶೀರ್ವಚನ, ಆಶೀರ್ವಾದ ಇವೆಲ್ಲವೂ ಅಭೂತಪೂರ್ವ ಮಟ್ಟದೊಳಗೆ ವಿಜೃಂಭಣೆಯಿಂದ ನೆರವೇರಿತು. ಅದನ್ನು ನೆರವೇರಿಸಿದ ಎಲ್ಲ ಯುವಕರು, ವಿಶೇಷವಾಗಿ ಶರಣಬಸವೇಶ್ವರ ಜಾತ್ರಾ ಕಮಿಟಿಯ ಹಾಗೂ ಶರಣಬಸವೇಶ್ವರ ಕಮಿಟಿ ಎಲ್ಲ ಸರ್ವ ಸದಸ್ಯರು ಅತ್ಯಂತ ಸಂತೋಷದಿಂದ ಪಾಲ್ಗೊಂಡು ಸುಮಾರು 11 ದಿವಸ ಪುರಾಣವನ್ನು ನಡೆಸಿ ಅದರ ಇದನ್ನು ಶಿವಾನಂದಯ್ಯ ಅದನ್ನು ಎಲ್ಲರಿಗೂ ಒಂದು ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆಸಿದ್ದಾರೆ. ಅದ್ರ ಜೊತೆಗೆ ತಾಯಂದಿರು ಬಹಳ ಅಭೂತಪೂರ್ವವಾಗಿ ಅದನ್ನು ಪುರಾಣ ಇವತ್ತು ಮುಗಿದ ನಂತರ ಇವತ್ತು ನಂತರ ಮಧ್ಯಾಹ್ನ ಮೇಲೆ ಆ ಕಳಸಾರೋಹಣದ ಒಂದು ಮೆರವಣಿಗೆ ನಡೀತಿದೆ. ಅದರಲ್ಲಿ ಎಲ್ಲ ತಾಯಂದಿರು, ಈ ಗ್ರಾಮದ ಹಿರಿಯರು, ಯುವಕರು, ಆಮೇಲೆ ವಿಶೇಷವಾಗಿ ಕೋಲಾಟದ ನಮ್ಮ ಪತ್ರೇಶ್ವರ ಕೋಲಾಟ ಸಮಿತಿಯವರು ಅವರು ಕೂಡ ಇದರಲ್ಲಿ ಪಾಲ್ಗೊಂಡು ಆ ಯಶಸ್ವಿ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲರೂ ತಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡೋದಕ್ಕೆ ಅವರೆಲ್ಲರಿಗೂ ನಾನು ಹಾಗೂ ನಮ್ಮ ಎಲ್ಲ ಶರಣಬಸವೇಶ್ವರ ಜಾತ್ರಾ ಕಮಿಟಿ ಎಲ್ಲ ಸರ್ವ ಸದಸ್ಯರು ಅದಕ್ಕೆ ಅವರಿಗೆಲ್ಲರಿಗೂ ಒಂದು ಒಳ್ಳೆಯ ಸಂದೇಶವನ್ನು ಈ ಗ್ರಾಮದಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡಲಿಕ್ಕೆ ಎಲ್ಲರೂ ಪಣ ತೊಟ್ಟಿದ್ದಾರೆ.
ಹೆಸರು ಏನು ರೀ? ಹೆಸರು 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 ಏನು ರೀ ನಿಮ್ದು?
ಅವರೆಲ್ಲರಿಗೂ
ಹೆಸರು ಹೆಸರು ಹೇಳ್ರಿ.
ಅವರ ವಿಶೇಷವಾಗಿ ಈಶಣ್ಣ ಆರ್ಯರ್ ಹಾಗೂ ಹನುಮಂತಪ್ಪ ಬಾವಿಡಿದು ಆಮೇಲೆ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು.